Hi, hello, ನಮಸ್ಕಾರ. ಸ್ಪೀಡ್ ನ್ಯೂಸ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುನಂದ ಅನ್ಸೂಯ. ತುಂಬಾ ಟೈಮ್ನಿಂದ ಯಾರ್ಯಾರು ವಾಟರ್ ಬಿಲ್ ಕಟ್ಟದೆ ಬಾಕಿ ಉಳಿಸ್ಕೊಂಡಿರ್ತೀರಲ್ಲ ಅಂಥವ್ರಿಗೆ, ಎಸ್ಪೆಷಲಿ ಬೆಂಗಳೂರಿನ ಜನಗಳಿಗೆ ವಾಟರ್ ಬೋರ್ಡ್ನಿಂದ ಒಂದು ಭರ್ಜರಿಯಾದಂತಹ ಸಿಹಿ ಸುದ್ದಿ ಇದೆ ಅಂತಲೇ ಹೇಳಬಹುದು. ಹಾಗೆ ಬಾಕಿ ಇರುವಂತಹ ನೀರಿನ ಬಿಲ್ಲಿನ ಅಸಲು ಮೊತ್ತವನ್ನ ಒಂದೇ ಸಾರಿ ಕಟ್ಟಿದ್ರೆ ಬಡ್ಡಿ ಹಾಗೆ ಫೈನ್, ಅಂದ್ರೆ ಲೇಟಾಗಿ ಕಟ್ಟಿರುವಂತಹ ಫೈನ್ ಇರುತ್ತಲ್ಲ, ಆ ಫೈನ್ ಏನಿರುತ್ತೆ ಅದನ್ನ ಹಂಡ್ರೆಡ್ ಪರ್ಸೆಂಟ್ ಮನ್ನಾ ಮಾಡುವಂತಹ ಒಂದು ಸ್ಕೀಮನ್ನ ಇದೀಗ ಸರ್ಕಾರ ತಂದಿದ್ದಾರೆ. ಅದು ಒನ್ ಟೈಮ್ ಸೆಟ್ಲ್ಮೆಂಟ್ ಅನ್ನುವಂತಹ ಒಂದು ಸ್ಕೀಮ್. ಇನ್ನು ಈ ಸ್ಕೀಮ್ಗೆ ರಾಜ್ಯ ಸರ್ಕಾರ ಕೂಡ ಒಂದು ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದೆ. D C M D K Shivakumar ಅವರ ಒಂದು ಡೈರೆಕ್ಷನ್ ನಲ್ಲಿ ನಗರಾಭಿವೃದ್ಧಿ ಇಲಾಖೆ ಈ ಯೋಜನೆಗೆ ಅಧಿಕೃತವಾಗಿ ಆರ್ಡರ್ ಅನ್ನ ಕೂಡ ಕೊಟ್ಟಿದೆ. ಇನ್ನು ಈ ವಿಷಯವಾಗಿ ಜಲಮಂಡಳಿ ಅಧ್ಯಕ್ಷರಾದಂತಹ ಡಾಕ್ಟರ್ ರಾಮ್ ಪ್ರಸಾದ್ ಮನೋಹರ್ ಅವರು ಕೂಡ ಕೆಲವೊಂದು ಮಾಹಿತಿಗಳನ್ನ ಹಂಚಿಕೊಂಡಿದ್ದಾರೆ. ಅಂದ್ರೆ ಅವರು ಹೇಳೋ ಪ್ರಕಾರ ಗ್ರಾಹಕ ಸ್ನೇಹಿ ಉದ್ದೇಶದಿಂದ ಈ ರೀತಿಯಾದಂತಹ ಡಿಸ್ಕೌಂಟ್ ಅನ್ನ ಘೋಷಣೆ ಮಾಡಲಾಗಿದೆ. ಜನವರಿ, ಫೆಬ್ರವರಿ ಹಾಗೆ ಮಾರ್ಚ್ ತಿಂಗಳು ಸೇರಿದಂತೆ ಒಟ್ಟು ಮೂರು ತಿಂಗಳುಗಳ ಕಾಲ ಈ ಸುವರ್ಣಾವಕಾಶವನ್ನ ಸಹ ಎಲ್ರಿಗೂ ಸಿಗುವಂತೆ ಮಾಡಿದ್ದಾರೆ. ಜೊತೆಗೆ ಈ ಯೋಜನೆಯಲ್ಲಿ ವಾಟರ್ ಬೋರ್ಡ್ ಕೆಲವೊಂದು ವಿಶೇಷವಾದಂತಹ ಕ್ರಮಗಳನ್ನ ಸಹ ಕೈಗೊಂಡಿದ್ದಾರೆ. ಅದೇನಪ್ಪಾ ಈ ರೀತಿಯಾದಂತಹ ವಿಶೇಷ ಕ್ರಮಗಳು ಅಂತ ನೋಡೋದಾದ್ರೆ, ಮೀಡಿಯೇಟರ್ಗಳ ಕಾಟ ತಪ್ಪಿಸೋದಕ್ಕೆ ಗ್ರಾಹಕರು ನೇರವಾಗಿ ವಾಟರ್ ಬೋರ್ಡ್ ಅನ್ನ ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ಅಲ್ಲಿ ತಮ್ಮ ತಮ್ಮ ಒಂದು ವಾಟರ್ ಬಿಲ್ ಏನಿರುತ್ತೆ ಅದನ್ನ ರಿಜಿಸ್ಟರ್ ಮಾಡ್ಕೊಳ್ಬಹುದು. ಹಾಗೆ ಇನ್ನು ಇದಕ್ಕಾಗಿನೇ ಒಂದು ಮೊಬೈಲ್ನಲ್ಲಿ ಒಂದು ಆ್ಯಪ್ ಕೂಡ ರೆಡಿ ಆಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಜೊತೆಗೆ ಕಸ್ಟಮರ್ಸ್ ಅಸಲು ಅಮೌಂಟ್ ಏನಿರುತ್ತಲ್ಲ ಅದನ್ನ ಕಟ್ಟಿದ ತಕ್ಷಣ ಟೆಕ್ನಿಕಲ್ ಆಗಿ ಅವರ ಒಂದು ಬಡ್ಡಿ ಇರಬಹುದು ಅಥವಾ ಫೈನ್ ಅಮೌಂಟ್ ಏನಿರುತ್ತೆ ಎಲ್ಲಾ ಫೈನ್ ಅಮೌಂಟು ಕೂಡ ಒಂದು ಆಟೋಮೆಟಿಕ್ ಆಗಿ ಮನ್ನಾ ಆಗುತ್ತೆ. ಜೊತೆಗೆ ಈಗಾಗಲೇ ಹೈದರಾಬಾದ್ನಲ್ಲಿ ಈ ಯೋಜನೆ ಕೂಡ ಎರಡು ಬಾರಿ ಅತ್ಯಂತ ಯಶಸ್ವಿಯಾಗಿ ಜಾರಿಯಾಗಿದೆ. ಅದೇ ಮಾದರಿಯನ್ನ ಇದೀಗ ನಮ್ಮ ಕರ್ನಾಟಕದಲ್ಲಿ ಎಸ್ಪೆಷಲಿ ನಮ್ಮ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಕೂಡ ಅಳವಡಿಸಿಕೊಳ್ಳಲಾಗಿದೆ. ಸರ್ಕಾರಿ ಕಟ್ಟಡಗಳು ಹಾಗೆ ದೊಡ್ಡದಾದಂತಹ ಒಂದು ವಾಣಿಜ್ಯ ಮಳಿಗೆಗಳಿಗೆ ಈ ವಾಟರ್ ಬೋರ್ಡ್ ಒಂದು ವಿಶೇಷ ತಂಡವೇ ಒಂದು ಖುದ್ದಾಗಿ ಭೇಟಿ ಕೊಟ್ಟು ಅಲ್ಲಿ ಏನೇನು ಈ ರೀತಿಯಾದಂತಹ ಸ್ಕೀಮ್ ಇದೆ, ಸ್ಕೀಮ್ ಬಗ್ಗೆ ಎಲ್ಲಾ ರೀತಿಯಾದಂತಹ ಮಾಹಿತಿಯನ್ನ ಒಂದು ಮಾಲೀಕರಿಗೆ ಕೊಡ್ತಾ ಇದ್ದಾರೆ. ಜೊತೆಗೆ ಇನ್ನು ಮನೆಗೆ ಸಂಬಂಧಪಟ್ಟಂತಹ ಬಳಕೆದಾರರು ಯಾರ್ಯಾರು ಇರ್ತಾರಲ್ಲ ಅವರು ಆನ್ಲೈನ್ ಮೂಲಕನೇ ಈ ರೀತಿಯಾದಂತಹ ಫೆಸಿಲಿಟಿಯನ್ನ ತಗೋಬಹುದಾಗಿದೆ. ಡಿ ಕೆ ಶಿವಕುಮಾರ್ ಅವರೊಂದಿಗೆ ಚರ್ಚೆ ಮಾಡಿ ಈ ಯೋಜನೆ ಅಧಿಕೃತವಾಗಿ ಜಾರಿಗೆ ಬರುವಂತಹ ದಿನಾಂಕವನ್ನ ಕೂಡ ಶೀಘ್ರವಾಗಿ ಘೋಷಣೆ ಮಾಡಲಾಗುತ್ತೆ ಅಂತ ಒಂದು ಪ್ರಕಟಣೆಯಲ್ಲಿ ಕೂಡ ತಿಳಿಸಲಾಗಿದೆ. ಇನ್ನು ಈ ಯೋಜನೆಯಿಂದ ಗ್ರಾಹಕರಿಗೂ ಸಹ ತುಂಬಾ ಹೆಲ್ಪ್ ಆಗ್ತಾ ಇದೆ. ಜೊತೆಗೆ ವಾಟರ್ ಬೋರ್ಡ್ಗೂ ಸಹ ಬಿಲ್ ಬಾಕಿ ಕಲೆಕ್ಟ್ ಮಾಡೋದಕ್ಕೆ ಒಂದು ಸರಿಯಾದಂತಹ ಒಂದು ಯೋಜನೆ ಅಂತಲೇ ಹೇಳಬಹುದು. ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Speed News Kannada. ಸುದ್ದಿ ನಿಮ್ಮದು, ವೇಗ ನಮ್ಮದು.